ನೋಡ್ ನೋಡ್ತಾ ದಿನ ಉರುಳ್ತು ಅಂತಾರಲ್ಲ ಹಂಗೆ, ಟೈಮ್ ಫ್ಲೈಸ್ ಹಾಗೆ.
ಹ್ಞೂ ಹಾಗೆ.
So one day you become expert. College degree ಮುಗಿಸಿ ಆಚೆ ಬಂದ್ರಿ, what next ಅಂತ ಏನಾದ್ರು ಕಾಡ್ತಿತ್ತ ಅಥವಾ ಪ್ಲಾಟ್ಫಾರ್ಮ್ ರೆಡಿ ಇತ್ತಾ?
ಅಂದರೆ ಪ್ಲ್ಯಾಟ್ಫಾರ್ಮ್ ರೆಡಿ ಇತ್ತು, ಆದರೆ ಆ ಪ್ಲ್ಯಾಟ್ಫಾರ್ಮಲ್ಲಿ ಈ ಮೋನ ನನ್ನನ್ನು ಸೆಳ್ಕೊಂಬಿಟ್ಟ.
ಓ ಓಕೆ. ಈ ಮೋಹನ ಯಾರು ಅಂತ ಗೊತ್ತಿಲ್ಲ, ಅವರೇ ಹೇಳ್ತಾರೆ. Doctor Vatsala Mohan, one more miracle and wonderful personality. Go ahead. ಈ ಮೋಹನ ನಿಮ್ಮನ್ನ ಸೆಳೆದದ್ದು ಎಲ್ಲಿ? ಯಾವ ಮೋಹನ ನಿಮ್ಮನ್ನ ಕರೆಯಿತು ಹೇಳಿ ಫಸ್ಟ್.
ಸೇಮ್ ಕಾಲೇಜ್ ರಂಗಭೂಮಿನೇ.
ಓಕೆ.
ನಾನು B S V P first year B com.
ಹಾ ಹಾ
ನಮ್ಮದು ನಾಟಕ, ಮೊದಲನೇ ನಾಟಕ ಕಪ್ಪಣ ಎಲ್ಲ ಬ್ಲಾಕಿಂಗ್ ಎಲ್ಲ ಮಾಡಿಕೊಟ್ಟಿದ್ರು, ಅಪ್ಪಗೆರೆ ತಿಮ್ಮರಾಜು ಡೈರೆಕ್ಟ್ ಮಾಡಿದರು. ಗೀತ ನಾಟಕ ಒಂದು ಗಂಟೆ ಐದು ನಿಮಿಷದ ನಾಟಕ, ಒಂದು ಗಂಟೆ ಐದು ನಿಮಿಷ ನಾನು ಹಾಡಿದ್ದೀನಿ. ಹಾಡು ಹಾಡಿನ ಮೂಲಕನೇ, ಡೈಲಾಗ್ ಇರಲ್ಲ ಗೀತ ನಾಟಕಗಳಲ್ಲಿ, ನಾನ್ ಸ್ಟ ಐದು ನಿಮಿಷ ಹಾಡೋದು.
ಹಾ ನಾನ್ ಸ್ಟಾಪ್ ಒಂದು ಗಂಟೆ ಐದು ನಿಮಿಷ ಹಾಡೋದು
ನಾವು ಮೇಳ ಅಂತ ನಾವೆಲ್ಲ ಇರ್ತೀವಿ, ಐದು ಜನ ಹಾಡ್ತಿದ್ವಿ ನಾವು.
ಲೈಫಲ್ಲೇ ಮರೆಯಂಗಿಲ್ಲ ಅಲ್ಲ ಅದನ್ನ.
ಖಂಡಿತ ಮರೆಯಂಗಿಲ್ಲ. ಅದು ನನ್ನ ಫಸ್ಟ್ ಇಯರ್ ಬಿ ಕಾಮು. ಮೋಹನ್ ಅವಾಗ ಫೈನಲ್ ಇಯರ್, ಹಾಂ final year B E B I T B I T ಹಾಂ.
B E, oh Bangalore Institute of Technology. Okay.
So ಅಲ್ಲಿಂದನೂ ನಾಟಕ ಬರೋದು, ಇವನೇ ಡೈರೆಕ್ಟ್ ಮಾಡೋನು, ಮೋಹನ್ ಡೈರೆಕ್ಟ್ ಮಾಡೋನು.
ಇಂಜಿನಿಯರಿಂಗ್ ಓದೋ ಹುಡುಗ ಡೈರೆಕ್ಟ್ ಮಾಡ್ತಿದ್ರ?
ಇಲ್ಲಪ್ಪ, ಅವನ ಹೈಸ್ಕೂಲು ಮತ್ತು P U C national college.
ಹಾಂ ಹಾಂ ಓಕೆ okay.
So ಅಲ್ಲಿಂದನೇ ನಾಟಕ
ಹಾಂ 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 ಓಕೆ
ಬಂದ್ಬಿಟ್ಟಿತ್ತು. ಆ್ಯಕ್ಟಿಂಗ್ ಮಾಡೋನು, ಆ್ಯಕ್ಟಿಂಗಿಂತ ಹೆಚ್ಚಾಗಿ ಅವ್ನ ಡೈರೆಕ್ಷನಲ್ಲೇ ಅವನೇ ಟೀಮನ್ನು ರೆಡಿ ಮಾಡಿಕೊಂಡು ಬರ್ತಿದ್ದಿತ್ತು.
ಓಕೆ.
ಸೊ ಅಲ್ಲಿಂದ
ಏನು ಸೆಳೀತು ಇಬ್ಬರ ನಡುವೆ?
ಅಗೇನ್ ಕಪಣ ಬರ್ತಾರೆ ಮಧ್ಯದಲ್ಲಿ, ಕಪಣನೇ ಪರಿಚಯ ಮಾಡಿಕೊಟ್ಟಿದ್ದು. ನೋಡಮ್ಮ ಇವನು ಮೋಹನ ಮೋಹನ್ ಅಂತ ನೋಡೋಕೆ ಬೆಳ್ಳಗೆ ಚೆನ್ನಾಗಿದ್ದಾನಲ್ವಾ, ನೀನು ಬ್ರಾಹ್ಮಣ ಹುಡುಗ ಅನ್ಕೋಬೇಡ, ಅವ್ನು ಗೌಡ್ರ ಹುಡುಗ ಅಂತ ಹಿಂಗೆ ಇವ್ರದ್ದು ಯಾವಾಗಲೂ ಕಪ್ಪಣನ ತಮಾಷೆ.
ಹಾಂ
ಏನಿಲ್ಲ, ಉಳ್ಳಾಲ್ ಶೀಲ್ಡು ಇರ್ತಾ ಇತ್ತಲ್ಲಿ.
ಹಾಂ
ಚಂದ್ರಶೇಖರ್ ಉಷಾಲ ಅಂತಿದ್ದಾರೆ ಅವರು, ಮತ್ತೆ ಇವನು ಹಾಂ ಅವರು
ಹೌದು, ಜೆ ಎಸ್ ಎಸ್ ಕಾಲೇಜಿನ ಪ್ರೊಫೆಸರ್. ಹಾಂ ಓಕೆ.
ಮೋಹನ್ನು ಅವ್ರ ಜೊತೆ ಕೆಲಸ ಮಾಡ್ತಿದ್ದ, ಕಪ್ಪಣನ ಪೆಟ್ಟವನು.
ಹಾಂ ಹಾಂ
ಸೊ ಹಾಗಾಗಿ ಈ ಕಾಲೇಜಿದು ಏನೇನೋ ಎಲ್ಲ ಹೆಲ್ಪ್ ಮಾಡಬೇಕಲ್ಲ ಅದು ಇದು ಎಲ್ಲ, ನಾನು ವಾಲಂಟಿಯರಾಗಿ ವರ್ಕ್ ಮಾಡ್ತಿದ್ದ ಮೋಹನ್. ನಿಮ್ಗೆ ಏನಾದರೂ ಬೇಕಂದರೆ ವತ್ಸಲ ಇವ್ರನ್ನ ಕೇಳು, ಇವ್ರು ಹೆಲ್ಪ್ ಮಾಡ್ತಾರೆ ಅಂತ ಹಿಂಗೆ ಪರಿಚಯ ಆಗಿದೆ ಅಷ್ಟು, ಆ ಥರ.
ಜಸ್ಟ್ ಅ ಕ್ಯಾಶುವಲ್. ಹಾಂ ಓಕೆ. ಬಟ್ ಆ ಕ್ಯಾಶುವಲ್ಲು ಸೆಳೆತಾಗಿದ್ಯಾ ಅವಾಗ?
ಅಗೈನ್ ಸೆಕೆಂಡ್ ಇಯರಿಗೆ ಬಂದ್ವಿ.
ಓಕೆ ಓಕೆ.
ಸೆಕೆಂಡ್ ಇಯರಲ್ಲಿ ಇನ್ನೊಂದು ನಾಟಕ, ಅದೆಲ್ಲ ಬಸವನಗುಡಿ ನ್ಯಾಷನಲ್ ಕಾಲೇಜಿಂದ ಜಯನಗರ ನ್ಯಾಷನಲ್ ಕಾಲೇಜಿಗೆ ಶಿಫ್ಟ್ ಆಗಿಬಿಟ್ಟಿತ್ತು.
ಹ್ಞೂ
ಅಲ್ಲಿ ತುಂಬ ಚೆನ್ನಾಗಿತ್ತು ಸ್ಟೇಜೆಲ್ಲ, ನಾನು ಪ್ರಾಕ್ಟೀಸು ಎಲ್ಲ ಅಲ್ಲೇನೇನೆ. ಅಗೈನ್ ಮೋಹನ್ ಅಲ್ಲೇ ಇದ್ದ. ಒಂದು ವರ್ಷ ಆದಮೇಲೆ ತಿರ್ಗಾ ಸಿಕ್ಕಿದ್ದು.
ಫಸ್ಟ್ ಲುಕ್ಕಲ್ಲಿ ಲವ್ ಅಟ್ ಫಸ್ಟ್ ಸೈಟ್ ಅಂತ ಏನಿಲ್ಲ.
ನೋ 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 ಹಾಗೆಲ್ಲ ಏನಿಲ್ಲ, ನ್ಯಾಚುರಲಿ ಇಬ್ಬರು ವಯಸ್ಸಿನ ಹುಡುಗ ಹುಡುಗಿಯರು, ಅಟ್ರಾಕ್ಷನ್ ಇದ್ದೇ ಇರುತ್ತೆ.
ಹಾಂ ಓಕೆ ಓಕೆ. ಹಾಂ ಓಕೆ.
ಬಟ್ ತಮಾಷೆ ಏನಿತ್ತು ಅಂತಂದರೆ, ಎಲ್ಲ ಅಲ್ಲೆಲ್ಲ ಅಂದ್ಕೊಂಡಿದ್ದಿದ್ದು ಮೋನ ವತ್ಸಲನ್ ನೋಡೋಕೆ ಬರ್ತಿಲ್ಲ, ಇನ್ನೊಂದು ಹುಡುಗಿ ಇದ್ಲಲ್ಲಿ.
ಹಾಂ ಮತ್ತೆ ಆ ಹುಡುಗಿ ನಿಮ್ಮ ಫ್ರೆಂಡ್ ಏನಾರು? ಓಕೆ ಓಕೆ ಹಾಂ
ಇಲ್ಲ, ಅವಳು ಕಲಾ ಇದ್ರಲ್ಲಿ ನಾಟಕ ಮಾಡ್ತಿದ್ಲು, ನಟರಂಗದಲ್ಲಿ ಅವಳು ಇದ್ಲು, ಅವಳು ಎಲ್ಲ ಆ್ಯಕ್ಟ್ ಮಾಡ್ತಿದ್ಲು. ಇವರೆಲ್ಲ ಆಸಿಫು
ಹ್ಞೂ
ಇವರೆಲ್ಲ ಇದ್ದರು. ಸೊ ಎಲ್ಲ ಅನ್ಕೋತಿದ್ದಿದ್ದು ಕಲನ್ ನೋಡೋಕೆ ಬರ್ತಾರೆ ಅಂತ. ಬಟ್ ಇವನು ಹೇಳೋನು ನಾನು ಇಲ್ಲ ನಿನ್ನನ್ನು ನೋಡೋಕೆ ಬರ್ತಿದ್ದೆ ಅಂತ. ಆಮೇಲೆ ನಾಟಕ ಒಂದಷ್ಟು ಎಂಟೂವರೆ ಒಂಬತ್ತು ಗಂಟೆ ಲೇಟ್ ಆಯಿತು ಅಂತ ಹೇಳಿದ್ರೆ ಅಗೈನ್ ಕಪ್ಪಣ ಹೇಳೋರು, ವತ್ಸಲನ್ ಡ್ರಾಪ್ ಮಾಡಿಬಿಡು ಅಂತ.
ಹಾಂ
ಇಬ್ಬರು ಡ್ರಾಪ್ ಮಾಡೋರು, ಅವ್ರನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಮೋನ, ಇನ್ನೊಂದು ಕಪಿನಯ್ಯ ಅಂತ, ಕಪಿನಿ.
ಕರೆಕ್ಟ್.
ಅವರಿಲ್ಲ, ಅವರು ತೀರ್ಕೊಂಡಿದ್ದಾರೆ.
ಅವರಿಲ್ಲ, ಹೌದು, ಕರೆಕ್ಟ್. ವಂಡರ್ಫುಲ್ ಮ್ಯಾನ್.
ಕಪಿನಿ ಅಂತೂ.
ನಾನು ಭೇಟಿ ಮಾಡಿದ್ದೀನಿ ಕಪಿನ.
ಆಮೇಲೆ ರಾಜಾರಾಮ್, ರಾಜಾರಾಮ್ ಅವರು, ಅವರೆಲ್ಲ ನಮ್ಮ ನಟರಂಗದವರೇನೇನೆ.
ಹಾಂ ಹ್ಞೂ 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 ಹ್ಞೂ
ರಾಜಾರಾಮ್ ರಾಜಾರಾಮ್ ಅಂತೂ ಸೇಮ್ ನಮ್ಮಪ್ಪ ಹಾಗೇ ಇದ್ದಿದ್ದು. ಅವ್ರು ಇವ್ರು ಮೂರು ಜನ ಮಾತ್ರ ಎಷ್ಟು ಸೇಫಾಗಿ ನನ್ನನ್ನು ತಲುಪಿಸೋರು ಅಂದರೆ, ಅವರಿಬ್ಬರು ತಂದೆ ಸಮಾನರು, ಇವನು ನನ್ನನ್ನು <laughs> ಮದುವೆ ಮಾಡ್ಕೊಂಡ ಅಷ್ಟೆ.
ಹೂ ಹೂ ಸೆಡ್ ಲವ್ ಶುರುವಾಗಿದ್ದು, ಲವ್ ಎಕ್ಸ್ಪ್ರೆಸ್ ಮಾಡಿದ್ದು ಯಾರು?
ಮೋನೆ
ಮತ್ತೆ ಎಲ್ಲಿ?
ಏರ್ಲೈನ್ ಹೋಟ್ಲ್ ಅಂತಿತ್ತಲ್ಲ ಫೋರ್ತ್ ಬ್ಲಾಕಲ್ಲಿ.
ಹೌದು, ಈಗಲೂ ಇದೆ, ಈಗಲೂ ಇದೆ.
ಹಾಂ, ನಂಗೆ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ.
ಹಾಂ ಹ್ಞೂ
ನ್ಯಾಚುರಲಿ ನಮ್ಮದೆಲ್ಲ ಅವಾಗೆಲ್ಲ ಹೋಟ್ಲಿಗೆ ಹೋಗೋದು ತುಂಬ ಕಡಿಮೆ ಅಲ್ವಾ.
ಹ್ಞೂ
ನಾನು ಹೇಳಿದೆ ನಿಮಗೆ ಸೆಕೆಂಡ್ ಪಿ ಯು ಸಿ ತನಕ ಅಡ್ಡ ಅದು.
ಏರ್ಲೈನ್ಸು ಕಲಾವಿದರ ಅಡ್ಡ ಆಗ. ಹೌದು.
ಸೊ ನನಗೆ ತುಂಬ ಆಸೆ ಅಂತಂದರೆ combination is masala dosa with jamun.
ಜಾಮೂನಾ? ಹಾಂ, ಓಕೆ.
ಆದರೆ ಕಾಫಿ ಕಾಫಿ ಅಂತೂ ನಾನು ಎಲ್ಲೂ ಕುಡಿತಿರ್ಲಿಲ್ಲ, ನಮ್ಮ ಮನೆಯದೇ ಡಿಕಾಕ್ಷನ್ ಕಾಫಿ.
ಹ್ಞೂ ಹ್ಞೂ
ಬಟ್ ಅಲ್ಲಿ ತುಂಬ ಚೆನ್ನಾಗಿದೆ ಕಾಫಿ ಅಂತ ಇವ್ ನಾನು, ಏಯ್ ನೀನು ದೋಸೆ ತಿಂತ ತಿರ್ಬೇಕಾದ್ರೆ ನನ್ನ ಜೊತೆಲೇ ಕಾಫಿ ಹೇಳ್ತೀನಿ, ಒಂದು ಸಿಪ್ ಕಾಫಿ ಕುಡಿ, ದೋಸೆ ತಿನ್ನು ಅನ್ನೋ.
ದೋಸೆ ತಿನ್ನು. ಹ್ಞೂ
ನನಗೆ ಇದೇನು ಕಾಂಬಿನೇಷನ್ನು, ದೋಸೆ ತಿಂದಾದ್ಮೇಲೆ ಕಾಫಿ ಕುಡಿಬೇಕು ಅಂತ. ಇಲ್ಲ ಇಲ್ಲ ಜೊತೆಲೇ ತಿನ್ನು ಅಂತ. ಸೊ ಇಷ್ಟೆಲ್ಲ ಆಯಿತು. ಒಂದು ಎರಡು ಮೂರು ಸಲ ಹೋಟೆಲ್ಗೆ ಹೋಗ್ತಿದ್ವಿ. ಆಮೇಲೆ ಒಂದು ದಿವಸ ಅವನಿಗೆ ಹೇಳ್ದ, ಏನು ಹೇಳ್ದಂದರೆ, ನಾನೊಂದು ಗ್ರೀಟಿಂಗ್ಸ್ ಕಳಿಸಿದ್ದೀನಿ ನಿಮ್ಮ ಮನೆಗೆ, ಬರುತ್ತೆ ಅಂತ. ಅದು ಅವಾಗೆಲ್ಲ ಪೋಸ್ಟ್ ಅಲ್ವಾ, ಇವಾಗಿನ ಥರ ಇಲ್ಲ.
ಕರೆಕ್ಟ್. ಇವಾಗೊಂಥರ ಇಲ್ವಲ್ಲ, ಮೆಸೇಜ್ ವಾಟ್ಸಪ್ ಎಲ್ಲ ಇಲ್ವಲ್ಲ.
ಹಾಂ, ಗ್ರೀಟಿಂಗ್ ಕಳಿಸಿದ್ಯಾ, ಏನಂತ ಕಳಿಸಿದ್ಯಾ ನೋಡು, ನನಗೇನೋ ಹೇಳಬೇಕು ಅನ್ನಿಸ್ತು, ಅದ್ರಲ್ಲಿ ಗ್ರೀಟಿಂಗಲ್ಲಿ ಕಳಿಸಿದ್ದೀನಿ. ಅಯ್ಯೋ ಮಾರಾಯ, ಅಲ್ಲಿ ನಾನು ಬೆಳಗ್ಗೆ ಎಲ್ಲ ಇರೋದೇ ಇಲ್ಲ, ಹೋಗೋದು ಅಪ್ಪಂಗೋ ಇಲ್ಲ ಅಮ್ಮಂಗೋ ಸಿಗುತ್ತೆ.
ಅಪ್ಪಂಗೆ ಸಿಕ್ಕಿದ್ರೆ ಕರೆಕ್ಟು.
ಆಮೇಲೆ ಅಂದರೆ ಏನೂ ಮುಚ್ಚುಮರೆ ಇರಲಿಲ್ಲ, ಎಲ್ಲವನ್ನೂ ಅಮ್ಮನ ಹತ್ರ ಅಣ್ಣನ ಹತ್ರ ನಾ ಹೇಳ್ಕೊಳ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಆದರೆ ಈ ಥರದ್ದೇನಾದರೂ ಗೊತ್ತಾಗ್ಬಿಟ್ರೆ ಯಾರ ಮನೆಯಲ್ಲಾದರೂ ಭಯ ಅಂದರೆ ಭಯ ಅಲ್ಲ, ನೀನು ಏನು ನೀನು ಹಿಂಗೆ. ಆಮೇಲೆ ಇನ್ನೊಂದು ನನ್ನ ತಲೆಯಲ್ಲಿ ಏನಂದರೆ, ನನಗೆ ಈ ಥರದಲ್ಲೆಲ್ಲ ಪ್ರೀತಿ ಪ್ರೇಮದಲ್ಲೆಲ್ಲ ನಾನು
ವಿರೋಧದ ಫಿಲ್ಮ್ ಸ್ಟೋರಿ ಥರ ಯೋಚನೆ ಬಂದ್ಬಿಡುತ್ತೆ ಯಾವಾಗಲೂ. ಬಟ್ ಮನೇಲಿ ಏನಾಯ್ತು ಆಗ? ಆ ಗ್ರೀಟಿಂಗ್ ಯಾರು ಓದಿದ್ದು?
ತಮಾಷೆ ಏನು ಗೊತ್ತಾ, ನನ್ನ ಫ್ರೆಂಡ್ ಒಬ್ಳು ರಾಮಕ್ಕ ಅಂತಿದ್ಲು.
ಹಾಂ ಹಾಂ ಹ್ಞೂ ಹ್ಞೂ
ಕಾಲೇಜ್ ಸ್ಕೂಲಲ್ಲಿ. ಅವಳು ಯಾವಾಗಲೂ ಒಂಥರ ನನ್ನ ಪರ್ಸ್ನಲ್ ಅಸಿಸ್ಟೆಂಟ್ ಥರ ಎಲ್ಲ ಇದಾಗ್ತಿತ್ತು. ಆಮೇಲೆ ಅವಾಗೆಲ್ಲ ಎಲ್ಲರ ಮನೇಲೂ ಲ್ಯಾಂಡ್ಲೈನ್ ಇರ್ತಿದ್ದಿತ್ತು. ಒಂದು ರಸ್ತೆನಲ್ಲಿ ಯಾರ್ದೋ ಇಬ್ಬರ ಮನೇಲಿ ಲ್ಯಾಂಡ್ಲೈನ್ ಇದ್ದರೂ ಮುಗ್ದೋಯ್ತು, ಎಲ್ಲರೂ ಅವ್ರ ನಂಬರ್ ಕೊಟ್ಟಿರೋರು. ನಾನು ಅವಳಿಗೆ ಫೋನ್ ಮಾಡಿಬಿಟ್ಟು ಕರೆದ್ಬಿಟ್ಟು ಹೇಳಿ, ಈ ಥರ ಗ್ರೀಟಿಂಗ್ ಬರುತ್ತೆ, ಪೋಸ್ಟ್ಮ್ಯಾನ್ ಬರ್ತಾನೆ, ಕಾಯ್ಕೊಂಡು ಕುತ್ಕೊಂಡು ನೀವು ಇಸ್ಕೋ ಅಂತ ಹೇಳಿದ್ದೆ. ಅಂದರೆ ಇವ್ರ ಕೈಗೆ ತಲುಪಬಾರ್ದು ಅಂತ.
ಓಕೆ, ಆಯ್ತು, ಹಂಗೆ ಆಯಿತಾ?
ಹಾಗೆ ಆಯಿತು.
ಓ
ರಾಮಕ್ಕ ಇಸ್ಕೊಂಡು ಇಟ್ಟಿದ್ಲು
ಓಕೆ, ಏನು ಬರ್ದಿತ್ತು ಅದರಲ್ಲಿ?
ಅಷ್ಟೇ. ನಾನು ಇದೆ ಇನ್ನೂ ಗ್ರೀಟಿಂಗ್ ಅದಿದೆ, ಅವನು ಬರೆದು ಕೊಟ್ಟಿದ್ದಿತ್ತು.
ಹಾಂ
ಅಂದರೆ ನಿನ್ನ ಕಂಡ್ರೆ ನಂಗೆ ತುಂಬ ಇಷ್ಟ, ನೀನು ನನ್ನ ನನ್ನ ಮುಂದಿನ ಬಾಳ ಸಂಗಾತಿ ಅಂತ ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಅಂತ ಈ ಥರ ಎಲ್ಲ ಬರೆದಿದ್ದ.
ಹ್ಞೂ ಹಾಂ
ಸೊ ನೆಕ್ಸ್ಟ್ ಏರ್ಲೈನ್ ಹೋಟೆಲಲ್ಲಿ ಮೀಟಿಂಗು ಏನು ಗೊತ್ತಾ, ತೆಗೆದು ಗ್ರೀಟಿಂಗ್ ಅವ್ನ ಕೈ ಕೊಟ್ಬಿಟ್ಟು, ಈ ಥರದ್ದೆಲ್ಲ ನನಗೆ ಕಮಿಟ್ಮೆಂಟ್ ಮಾಡ್ಕೊಳ್ಳೋಕ್ಕೆಲ್ಲ ಏನೂ ಸಾಧ್ಯ ಇಲ್ಲಪ್ಪ, ನನ್ನ ರೀತಿನೇ ಬೇರೆ, ನಿನ್ನ ರೀತಿನೇ ಬೇರೆ, ಇದೆಲ್ಲ ಆಗಲ್ಲ ಅಂತ ಹೇಳಿಬಿಟ್ಟು ರಿಜೆಕ್ಟೆಡ್ ರಿಜೆಕ್ಟೆಡ್.
ಹ್ಞೂ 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 ಸೊ ರಿಜೆಕ್ಟೆಡ್ ಅದು. ಹಾಂ
ಎಷ್ಟು ಹೆದರಿಕೆ ಅಂದರು, ಅಯ್ಯಯ್ಯೋ ಏನೇನೋ ತಲೆಯಲ್ಲಿ ಏನಾಗ್ಬಿಡುತ್ತೋ ಏನಾಗುತ್ತೋ, ನಾನು ಈ ಥರದಕ್ಕೆಲ್ಲ ಕಮಿಟ್ ಮಾಡ್ಕೊಳ್ಳೋಂಗಿಲ್ಲ, ನನ್ನ ಮುಂದೆ ತುಂಬಾ ಬೇರೆ ಬೇರೆ ಚಾಲೆಂಜಸ್ಗಳಿದೆ, ಅದೆಲ್ಲ ನಾನು ಎದುರಿಸ್ಬೇಕು, ಈ ಥರದ್ದು ಹಾಗೆಲ್ಲ ಆಗಿ ಮೋಹನನ್ ಮಾತಾಡೋದೇ ಬಿಟ್ಬಿಟ್ಟೆ ನಾನು.
ಹ್ಞೂ
ಆಲ್ಮೋಸ್ಟ್ ಆಲ್ ನಾನೊಂದು ಏಳೆಂಟು ತಿಂಗಳು ನಾವು ಮಾತಾಡೇ ಇಲ್ಲ, ಸಂಪರ್ಕನೂ ಇಲ್ಲ.
ಸಂಪರ್ಕನೂ ಇಲ್ಲ, ಓಕೆ,
ನಮ್ಮನೇಲಿ ಒಂಥರ ಒಂದು ಒಂಥರ ಮೆಚೂರ್ಡ್ ಫ್ಯಾಮಿಲಿ, ಅಣ್ಣ ಅಮ್ಮ ಇಬ್ಬರೇನೆ.
ಗ್ರೇಟು. ಒಬ್ಬಳೆ ಮಗಳು ಬ್ರಾಹ್ಮಣರ ಫ್ಯಾಮಿಲಿಲಿ ಆ ಕಾಲಕ್ಕೆ ಒಪ್ಪೋದಿದೆಯಲ್ಲ ಆರಾಮಾಗಿ.
ಅಣ್ಣ ಅಣ್ಣ ಹಾಂ ಹಾಂ ಈಗ ನೀನು ಇಷ್ಟೆಲ್ಲ ಇಷ್ಟಪಟ್ಟು ಒಪ್ಪಿ ಎಲ್ಲ ಮಾಡ್ಕೊಂಡು ನೀನು ನಿರ್ಧಾರ ಮಾಡಿದ್ಮೇಲೆ ನಾವೇನು ಇಲ್ಲ ಅಂತ ಹೇಳೋಕ್ಕಾಗಲ್ಲ ಅಲ್ವಾ ಅಂತ.
ಹಾಂ ಹಾಂ
ಬಟ್ ನನ್ನ ಮನೆಯಲ್ಲಿ ನನ್ನ ಸೋದ್ರ ಮಾವಂದರು, ನಂಗೆ ನಾಲ್ಕು ಜನ ಸೋದ್ರ ಮಾವಂದರು, ಅವ್ರಿಗೆಲ್ಲ ಏನಂತಂದರೆ, ನೀ ಇಷ್ಟಪಟ್ಟಿದ್ಯಾ ಎಲ್ಲ ಆಯಿತು, ನನ್ನ ಅಕ್ಕ ಭಾವಂಗೆ ತೊಂದರೆ ಆಗಬಾರ್ದು ಅಂದರೆ ಇವ್ರುಗಳು ನಮ್ಮ ಮನೆಯಲ್ಲಿ ಕಿರಿಕಿರಿ ಮಾಡ್ಕೊಳ್ಳೋಕ್ಕೇನು ಇಷ್ಟ ಇರಲಿಲ್ಲ. ಅವ್ರ ಮನೆಯವರೆಲ್ಲ ಒಪ್ಪಿದ್ರು, ಎಲ್ಲ ಆಯಿತು, ರೆಡಿ ಇರಲಿಲ್ಲ.
ಬಟ್ ಅಲ್ಲಿ ಬಟ್ ಅವ್ರ ಫ್ಯಾಮಿಲಿ ರೆಡಿ ಇರಲಿಲ್ಲ.
ಅಂದರೆ ನಾನಾ ಕಾರಣಗಳದು.
ಬಟ್ ಫೈನಲಿ ಮದುವೆ ಆದ್ರಿ.
ಮದುವೆ ಆದ್ರಿ. ನಮ್ದೇನಂದರೆ, ನನ್ನ ಮೌನ ನಿರ್ಧಾರ ಏನಂತಂದರೆ, ನಮ್ಮನೆ ಕಡೆ ಏನೇ ಆಗಿರ್ಬೋದು, ಅವ್ರ ಮನೆ ಕಡೆ ಏನೇ ಆಗಿರ್ಬೋದು, ನಾನು ಒಂದೇ ಮಾತು ಹೇಳಿದ್ದು ಸೆಕೆಂಡ್ ಟೈಮ್ ನನ್ನ ಮೋಹನ್ಗೆ, ನೋಡಪ್ಪ ನನ್ನ ಜವಾಬ್ದಾರಿ ಅಣ್ಣ ಅಮ್ಮ ಇಬ್ಬರೂ, ಯಾಕೆಂದರೆ ನನಗೂ ನಮ್ಮ ತಂದೆಗೂ, ನಮ್ಮ ತಂದೆ ಮದುವೆ ಆದಾಗಲೇ ನಲ್ವತ್ತೆರಡು ವರ್ಷ, ನನಗೂ ನಮ್ಮ ತಂದೆಗೂ ವಯಸ್ಸಿನಲ್ಲಿ ತುಂಬ ಅಂತರ ಇತ್ತು.
ಹ್ಞೂ
ಸೊ ಅವ್ರಿಗೆ ಆಲ್ರೆಡಿ ನಾನು ಇನ್ನೂ ಇಪ್ಪತ್ತು ವರ್ಷದ ಹುಡುಗಿ, ನಮ್ಮ ತಂದೆಗಾಗಲೇ ಅರವತ್ತೆಂಟು ವರ್ಷ ವಯಸ್ಸು. ಇದನ್ನು ತಂದೆ ತಾಯಿ ಜವಾಬ್ದಾರಿ ನಂದು, ಯಾಕೆಂದರೆ ನನ್ನ ಮದುವೆ ಒಬ್ಬಳೇ ಮಗಳು ನಾನು, ಏನೇ ಆದ್ರೂ ಅವ್ರ ಅವ್ರ ಜವಾಬ್ದಾರಿ ನಂದೇನೇನೆ. ಇದಕ್ಕೆ ನೀನು ಒಪ್ಪಿಗೆ ಕೊಡೋದಾದರೆ ಮಾತ್ರ ನಾವು ಮುಂದುವರಿಬೋದು, ಇಲ್ಲ ಅಂದರೆ ಸಾಧ್ಯನೇ ಆಗಲ್ಲ ಅಂತ.
ಹ್ಮ್
ಅದು ಚೆನ್ನಾಗಿ ಗೊತ್ತಿತ್ತು ಮೋಹನ್ಗೆ. ಇದು ಒಪ್ಪಂದ ಅಲ್ಲ, ಇದು ನನ್ನಿರೋ ಪರಿಸ್ಥಿತಿ ಇದು ಅನ್ನೋ ಥರದಲ್ಲಿ. ಆ ಥರದಲ್ಲಿ ಮೋಹನ್ ತುಂಬ ಮೆಚೂರ್ಡ್ ಆ ವಿಷಯದಲ್ಲೆಲ್ಲ. ನಾನು ಇದ್ರ ಜೊತೆಯಲ್ಲಿ ನಮ್ಮ ಕುಟುಂಬ ಎಷ್ಟು ಮುಖ್ಯನೋ ಅವನ ಕುಟುಂಬನೂ ಅಷ್ಟೇ ಮುಖ್ಯ. ಆಮೇಲೆ ತಂದೆ ತಾಯಿನ, ಯಾಕೆಂದರೆ ತಂದೆ ತಾಯಿಗಳು ಅವ್ರದ್ದೇ ಆದಂಥ ಕನಸಿಟ್ಕೊಂಡು ಮಕ್ಕಳನ್ನ ಬೆಳೆಸ್ತಾರೆ. ನಾವು ನಮ್ಮ ಕನಸುಗಳನ್ನು ಸಾಕಾರ ಮಾಡ್ಕೋಬೇಕು, ಜೊತೆಗೆ ಅವ್ರಿಗೂ ಅವರ ಒಂದು ಭಾವನೆಗಳಿಗೂ ಎಮೋಷನ್ಗಳಿಗೂ ಧಕ್ಕೆ ತರಬಾರ್ದು. ಹಾಗೆ ಒಂದು ನಿರ್ಧಾರ ಮಾಡಿದ್ವಿ, ಯಾವುದೇ ಕಾರಣಕ್ಕೂ ನಾವಿಬ್ಬರು ಓಡೋಗಿ ಮದುವೆ ಆಗಲ್ಲ, ಹೇಳ್ದೆ ಕೇಳದೆ ಮದುವೆ ಆಗಲ್ಲ, ತಂದೆ ತಾಯಿನ ಕನ್ವಿನ್ಸ್ ಮಾಡೇನೇ ಅವ್ರನ್ನ ಮದುವೆ ಆಗೋದು ಅಂತ.
ಹ್ಮ್ ಹ್ಮ್
ತಮಾಷೆ ಅಂದರೆ ನಾಗೇಗೌಡರು ಅವ್ರ ಮನೆಗೆ ಹೋಗಿ ಹೆಣ್ಣನ್ನು ಕೇಳಿದ್ದು.
ಎಚ್ ಎಲ್ ನಾಗೇಗೌಡರು
ಹೆಚ್ ಎಲ್ ನಾಗೇಗೌಡರು ಗಂಡ ಹೆಂಡತಿ, I think ಅವ್ರ ಮಕ್ಕಳುಗಳ ಬಗ್ಗೆನೂ ಅಷ್ಟು ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಎಚ್ ಎಲ್ ನಾಗೇಗೌಡರು ಗಂಡ ಹೆಂಡತಿ,
ಒಬ್ಬ ಜನಪದ ತಜ್ಞ ಡಾಕ್ಟರ್ ಎಚ್ ಎಲ್ ನಾಗೇಗೌಡರು ಹೋಗಿ ನಿಮ್ಮ ಪರವಾಗಿ ಹೆಣ್ಣು ಕೇಳ್ತಾರೆ.
ಹೌದು. ಸಿ ವೀರಣ್ಣ ಸಿ ವೀರಣ್ಣ ಗಂಡ ಹೆಂಡತಿ, ಪೂರ್ಣಿಮಾ ಸಿ ವೀರಣ್ಣ, ಎಚ್ ಎಲ್ ನಾಗೇಗೌಡರು ಗಂಡ ಹೆಂಡತಿ, ಬೋಲಿಂಗಯ್ಯನವರು, ಹಿಚಿ ಬೋಲಿಂಗ ಬೋಲಿಂಗಯ್ಯನವರು ಮತ್ತು ಶ್ರೀನಿವಾಸ ಮೂರ್ತಿ, ಇಷ್ಟು ಜನ ನನ್ನ ಪರವಾಗಿ ಮೋಹನ್ ಮನೇಲಿ ಹೋಗಿ ಕೇಳಿದ್ದು.
ಹಾಂ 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 ಹ್ಞೂ ಓ ಹೀಚಿ ಬೋರ್ಲಿಂಗನವರು. ಓಕೆ, ನೋಡಿ ನಿಮ್ಮನ್ನು ಹೆಂಗೆ ಎಲ್ಲರೂ ಅಂದರೆ ನೀವು ಬರೀ ನಿಮ್ಮ ಅಪ್ಪ ಅಮ್ಮಂಗಷ್ಟೇ ಮಗಳಾಗಿರಲಿಲ್ಲ, ಒಂಥರ ಈ ಕಲಾ ಕುಟುಂಬಕ್ಕೆ ನೀವು ಒಂಥರ ಐಕಾನ್ ಥರ.
ಮಗಳೇ.
ಓ ಈಕೆ ಮದುವೆ ಆಗ್ತಾಳೆ, ನಾವೆಲ್ಲ ಒಟ್ಟಿಗೆ ನಿಂತ್ಕೊಳ್ಳೋಣ ಅಂತ.
ಹ್ಞೂ ಎಷ್ಟು ಚಂದ ಮದುವೆ ಆಯಿತು ಅಂದರೆ, ಯಾವ ಆಡಂಬರದ ಮದುವೆ ಅಲ್ಲ, ಆದರೆ ನಮ್ಮನೆ ಕಡೆಯಿಂದನೂ ಎಲ್ಲ ಬಂದರು, ಅವ್ರ ಮನೆ ಕಡೆಯಿಂದನೂ ಎಲ್ಲರೂ ಬಂದರು, ಇಂಥ ದಿಗ್ಗಜರು ಮದುವೆನಲ್ಲಿದ್ದರು.
ಓ ಹಾಂ
ಒಂದು ಬೆಳಗ್ಗೆ ಒಂದು ಧಾರೆ ಮುಹೂರ್ತ ತಾಳಿ ಕಟ್ಟಿದ್ದು ಆಯಿತು, ಅಷ್ಟೇ ನಮ್ಮ ಮದುವೆ.
ಮುಗೀತು.
ಇದಾದಮೇಲೆ ಈವನ್ ಅನನ್ಯನೂ ಅಷ್ಟೇನೆ, ದೊಡ್ಡದಾಗೆ ನಾಮಕರಣ ಮಾಡಿದ್ದದೆಲ್ಲ ಎಂಥದ್ದು ಇಲ್ಲ.
ಅಫ್ಕೋರ್ಸ್ ಅನನ್ಯ ಮೋಹನ್ ಅವರ ಮಗಳು. ಈಗ ಪ್ರಸ್ತುತ ಟಿ ವಿ ಚಾನೆಲ್ನಲ್ಲಿ ಅದು ತುಂಬ ಲೀಡಿಂಗ್ ಧಾರಾವಾಹಿನಲ್ಲಿ ಮಿಂಚುತ್ತಿರುವ ಪ್ರತಿಭೆ. ಗ್ರೇಟ್. ಯಾ ಯಾವ ಧಾರಾವಾಹಿ ಅದು?
ಶ್ರೀರಸ್ತು ಶುಭಮಸ್ತು ಒಂದು, ಇನ್ನೊಂದು ನಿನ್ನ ಜೊತೆ ನನ್ನ ಕಥೆ ಅಂತ.
ಹಾಂ ಕರೆಕ್ಟ್. ಹಾಂ ಓಕೆ. ಸೊ ಈ ಎರಡೂ ಧಾರಾವಾಹಿಯಲ್ಲಿ ಅನನ್ಯ ಇವರ ಮಗಳಿದ್ದಾಳೆ. ನೋಡೋಕೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಮಗಳೇ ಅಂತ, ಆ ಕಲೆ ಅಲ್ಲಿದೆ. ಸೊ ನಿಮ್ಮ ಪ್ರೀತಿಯ ಕುಡಿ ಅನನ್ಯ, ಅಲ್ಲಿಂದ ನಿಮ್ಮ ಲೈಫ್ ಶುರುವಾಯಿತು, ಮಗು ಆಯಿತು. ಬಟ್ ಅಲ್ಲಿ ತನಕ ನೀವು ಟೀಚಿಂಗ್ ಪ್ರೊಫೆಷನ್ ಇಳಿದಿಲ್ಲ.
ಇಲ್ದಿಲ್ಲ ಅಂದರೆ ಒಂದು ಸಬ್ಜೆಕ್ಟ್ ಬಾಕಿ ಇತ್ತು ಡಿಗ್ರಿನಲ್ಲಿ, ಮದುವೆ ಗಲಾಟೆ ಮದುವೆ ಅಲ್ವಾ.
ಓ ಓಕೆ. ನನಗೆ ಹೆಂಗೆ ಅನಿಸ್ತಿದೆ ಅಂದರೆ ನಿಮ್ಮ ಜೀವನ ಯಾರು ಡೈರೆಕ್ಟರ್ ಕೇಳಿಸ್ಕೊಂಡ್ರೆ ಸ್ಕ್ರೀನ್ ಪ್ಲೇ ಬರಿಬೋದು.
ಸೊ ಹಾಗಾಗಿ ಏನಾಯಿತು ಅಂತಂದರೆ, ನಂಗಂತೂ ಸುಮ್ಮನೆ ಹೆಂಗೆ ಕೂತ್ಕೊಳ್ಳೋಕೆ ಸಾಧ್ಯ? ಅನನ್ಯ ಆರು ತಿಂಗಳು ಮಗು, ನಾನು ಎಮ್ ಎ ಕಟ್ಟಿದ್ದು, ಎಮ್ ಎ ಎಕ್ಸಾಮ್ ಕಾಲೇಜ್ಗೆ.
ಓ ಶುರುವಾಯಿತು. ಹಾಂ ಓಕೆ.
ನಂಗೆ ಆಗಲ್ಲ, ಇನ್ನು ಸುಮ್ಮನೆ ಇರೋಕ್ಕಾಗಲ್ಲ ಅಂತ. ಸೊ ಅನನ್ಯ ಆವಾಗಲೇ ನಾನು ಎಮ್ ಎ ಜಾಯಿನ್ ಆಗಿದ್ದು. ಅಟ್ಲೀಸ್ಟ್ ನನಗೆ ಇದೆಲ್ಲ ಏನು ಮಾಡೋಕ್ಕಾಗಲಿಲ್ಲ ಅಂದರು ನಾನು ಟೀಚ್ ಮಾಡೋಕ್ಕೆ ಹೋಗ್ತೀನಿ, ಪಾಠ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಯಾರೂ ಏನು ತಡೆಯೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನನಗೆ ಸಾಹಿತ್ಯ ಅದ ತುಂಬ ಇಷ್ಟ ನನಗೆ, ಮೊದಲಿಂದ ಅದು ಬಂದಿರೋ ಅಂಥದ್ದು. ಮೈಸೂರು ಯೂನಿವರ್ಸಿಟಿ ನಾನು ಎಮ್ ಎ ಜಾಯಿನ್ ಆದೆ.
ಹ್ಮ್
ಅವಾಗೆಲ್ಲ ಏನಂತಂದರೆ ನಿಮಗೆ ಈ ಓಪನ್ ಯೂನಿವರ್ಸಿಟಿ ಕಾನ್ಸೆಪ್ಟ್ ಇರಲಿಲ್ಲ, ಅಂಚೆ ತೆರಪಿನ ಶಿಕ್ಷಣ ಅಂತ ಇತ್ತು.
ಹೌದು.
ಮೈಸೂರು ಯೂನಿವರ್ಸಿಟಿಗೆ ನಾವು ಸೇರ್ಕೊಂಡ್ವಿ ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಒಂದು ದತ್ತಿ ಇಟ್ಟಿದ್ರು. ಅಂದರೆ ಯಾರು ಮೈಸೂರು ಯೂನಿವರ್ಸಿಟಿನಲ್ಲಿ ಎಮ್ ಎ ಮಾಡ್ತಾರೋ ಅಲ್ಲಿ ಪಾಠ ಮಾಡೋರು.
ಹಾಂ, ಓಕೆ ಓಕೆ
ಸಾಶಿ ಮರಳಯ್ಯನವರು ಅವಾಗ ಅಧ್ಯಕ್ಷರು. ನಾಲ್ಕು ತಿಂಗಳುಗಳ ಕಾಲ ಒಬ್ಬ ರೆಗ್ಯುಲರ್ ಸ್ಟೂಡೆಂಟ್ಗಿಂತ ಅದ್ಭುತವಾಗಿ ಎಂತೆಂಥವ್ರು ಬಂದು ನಮಗೆ ಪಾಠ ಮಾಡಿದ್ರು ಅಂದರೆ, ಸೊ ಎರಡು ವರ್ಷ ಅದ್ಭುತ ಎಮ್ ಎ.
ಹಾಂ ಹಾಂ
ಸೊ ಮುಗೀತು.
ಸಿ ಕನ್ನಡ ಮಾಸ್ಟರ್ನ ನೆನಪಿಸ್ಕೊಳ್ಳೋಷ್ಟು ಯಾರು ನೆನಪಿಸ್ಕೊಳ್ಳಲ್ಲ ಬೇರೆಯವ್ರನ್ನ ಅನ್ಸುತ್ತೆ.
ಹೌದು, ಅದಾಯಿತು.
ಹಾಂ,
ಅದಾದಮೇಲೆ ಅನನ್ಯ ಒಂದು ಅದು ಸುರಾನ ಕಾಲೇಜಿಗೆ ಸೇರಿದ್ದಂತನೂ ಅದೇ ಮೊದಲು ಕಾಲೇಜು. ಇವತ್ತು ಇದು ಇಪ್ಪತ್ತೈದನೇ ವರ್ಷ
ಇಪ್ಪತ್ತೈದು ವರ್ಷದಿಂದ ಒಂದೇ ಕಾಲೇಜು, ಒಂದೇ ಡಿಪಾರ್ಟ್ಮೆಂಟು, ಅದು ಕನ್ನಡದ ವಿಭಾಗ.
ಒಂದೇ ಕಾಲೇಜು.
ಅದರಲ್ಲಿ ಪ್ರೊಫೆಸರ್ ಆಗಿ, ಟೀಚರ್ ಆಗಿ, ಪ್ರೊಫೆಸರ್ ಆಗಿ, ಹೆಚ್ ಒ ಡಿ ಆಗಿ.
ಹೆಚ್ ಒ ಡಿ ಆಗಿ ಡಾಕ್ಟ್ರೇಟ್ ಮಾಡಿ ಅಲ್ಲೇ. ಅಂದರೆ ನಾನು ಏನೇನು ಕಿರುತೆರೆ, ಹಿರಿತೆರೆ, ಥಿಯೇಟರು ಪ್ರತಿಯೊಂದು ನಮ್ಮ ವಿದ್ಯಾರ್ಥಿಗಳಲ್ಲಿ ತೊಡಗಿಸ್ಕೊಳ್ತಾ ಹೇಳ್ಕೊಳ್ತಾ ಅಲ್ಲಿ ಇವೆಲ್ಲವನ್ನು ಬೆಳೆಸ್ಕೊಳ್ತಾ ಒಬ್ಬ ಅಧ್ಯಾಪಕಿಯಾಗಿಯೂ ಬೆಳೀತಾ ನಿರೂಪಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಏನೇನು ನಾನು ಇದೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಒಬ್ಬ ಟೀಚರಾಗಿ ಒಬ್ಬ ಕಾಲೇಜಿನಲ್ಲಿ ನನ್ನ ವಿದ್ಯಾರ್ಥಿಗಳನ್ನು ಜೊತೆಯಲ್ಲಿ ಇಟ್ಕೊಳ್ತಾ ನಾನು ಮಾಡ್ತಿರೋ ಕೆಲಸ ಇದು.
ನಮ್ಗೆ ಯಾರಿಗೂ ಗೊತ್ತೇ ಇರಲ್ಲ. ನೀವು ಯಾವುದೋ ಒಂದು ಸಿನಿಮಾದಲ್ಲಿ ಯಾವುದೋ ಪೋಷಕ ಪಾತ್ರದಲ್ಲಿ ಬಂದು ಹಿಂಗೆ ಕಾಣಿಸ್ತೀರಾ ಅಂದರೆ, ಓ ಇವರು ಕಾಲೇಜಿನ ಎಚ್ ಒ ಡಿ ಅಂತ ಯಾರಿಗೂ ಗೊತ್ತೇ ಆಗಲ್ಲ.
ಹ್ಞೂ
ನೀವು ಸುಮ್ಮನೆ ಆ್ಯಕ್ಟ್ ಮಾಡಿ ಹೋಗ್ಬಿಡ್ತೀರಾ ಅಷ್ಟೇ. ಬಟ್ ನನ್ನ ಪ್ರಶ್ನೆ, ಒಂದು ಕಾಲೇಜು ಮತ್ತು ಕಾಲೇಜಿನ ಆಡಳಿತ ಮಂಡಳಿಯವರು ಅಥವಾ ಯಾರು ಲೀಡ್ ಮಾಡ್ತಿರ್ತಾರೆ ಅವರು ಸಪೋರ್ಟಿವ್ ಆಗಿದ್ದರೆ ಟ್ಯಾಲೆಂಟ್ ಆಗಿರೋ ವಿದ್ಯಾರ್ಥಿ ಆಗಲಿ, ಟ್ಯಾಲೆಂಟ್ ಆಗಿರೋ ಒಬ್ಬ ಟೀಚರ್ ಆಗಲಿ, ಪ್ರೊಫೆಸರ್ ಆಗಲಿ, ಏನೇನೆಲ್ಲ ಸಾಧನೆ ಮಾಡ್ಬೋದು ಅನಿಸ್ಬಿಡುತ್ತೆ.
ಯಾಕೆಂದರೆ ಅದಕ್ಕೊಂದು ದೊಡ್ಡ ಉದಾಹರಣೆ ಅಂದರೆ ಹೌದು ಹೌದು ಸುರಾನ ಕಾಲೇಜ್ಗೆ ಹ್ಯಾಟ್ಸ್ ಆಫ್.
ಹ್ಯಾಟ್ಸ್ ಆಫ್ ಸುರಾನ ಕಾಲೇಜ್ಗೆ.
ಯಾಕೆಂದರೆ ಅದನ್ನು ಬಹಳ ತುಂಬ ಚೆನ್ನಾಗಿ ಒಂದು ಹಂತಕ್ಕೆ ಮುನ್ನಡೆಸ್ಕೊಂಡು ಹೋದವರು professor K E Radhakrishna.
ಹಾಂ, Radhakrishna, correct.
Radhakrishna ಅಂತ ಒಬ್ಬ ಎಜುಕೇಷನಿಸ್ಟ್ಗೆ ಕೈನಲ್ಲಿ ಕಾಲೇಜಿತ್ತು. ಆಮೇಲೆ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಹೆಂಗಿರಬೇಕು ಅಂತ ಹೇಳಿದ್ರೆ ಅಂಥ ವ್ಯಕ್ತಿಗಳು ಇರಬೇಕು.
Is gem, exactly,
Seshadripuram ಕಾಲೇಜಿನ ನಂತರ ನಮ್ಮ ಸುರಾನಾಗೆ ಬಂದಿದ್ದವರು. ಸೊ ಹಾಗಾಗಿ ರಾಧಾಕೃಷ್ಣ ಅವರು ಬೆಳೆಸಿರುವಂತಹ ಒಬ್ಬ ವಿದ್ಯಾರ್ಥಿನೇ ನಾನು. ಅವ್ರು ನನ್ನ ಗುರುಗಳು, ತಂದೆ ಸಮಾನರವರು.
is gem.
So ಕಾಲೇಜು ಆಮೇಲೆ ಒಬ್ಬ ಇಂಥ ಒಳ್ಳೆ ಪ್ರಿನ್ಸಿಪಾಲ್ ಇರಬೇಕು, ಪ್ರಾಂಶುಪಾಲರು ಇರಬೇಕು, ಆ್ಯಂಡ್ ಮ್ಯಾನೇಜ್ಮೆಂಟ್ ಆಲ್ಸೋ.
ಅನುಮಾನ ಇಂಥ ವೇದಿಕೆ ನೀವು ಹತ್ತಿಲ್ಲ ಅಂತಿಲ್ಲ.
ಹ್ಞೂ
ಅದು ಸ್ಟೇಟ್ ಲೆವೆಲ್ ಆಗಲಿ, ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಆಗಲಿ, ಅಥವಾ ಎಲ್ಲ ಪ್ರತಿಷ್ಠಿತ ಉತ್ಸವಗಳಾಗಲಿ, ನೀವು ಇದ್ದೇ ಇರ್ತಿದ್ರಿ. ಅದಕ್ಕೆ ಟೈಮ್ ಹೊಂದಿಸ್ಕೋಬೇಕು. ಅದು ಔಟ್ಡೋರ್ ಆಗಿರಲಿ, ಇಂಡೋರ್ ಆಗಿರಲಿ, ಪ್ಲಸ್ ಆ್ಯಕ್ಟಿಂಗ್ ಮಾಡಬೇಕು.
ಹ್ಞೂ
ಹೆಂಗೆ ಲೆಕ್ಕಾಚಾರ ಇದೆ ಹೇಳಿ ನಮ್ಮ ಮುಂಚೆ?
ಒಂದು ನನ್ನಮ್ಮ ಮೇಂಟೈನ್ ಮಾಡಬೇಕು.
ಮತ್ತೆ ಇದ್ರ ನಡುವೆ ಫ್ಯಾಮಿಲಿ ಮೇಂಟೈನ್ ಮಾಡಬೇಕು. ಹಾಂ, Point. Go ahead please.
okay, Again ನಾಲ್ಕು ಜನದ್ದು,
ಹಾಂ, ಓಕೆ.
ಮೌನ, ಅಮ್ಮ, ಅನನ್ಯ, ನಾನು, ನಾಲ್ಕು ಜನದ್ದು.
ಹಾಂ ಹಾಂ ಹಾಂ
ಮನೆಯೆಲ್ಲ ಮೋಹನ್ ನೋಡ್ಕೊಂಬಿಡೋನು, ತೊಂದರೆನೇ ಇರ್ತಿರ್ಲಿಲ್ಲ.
ಹಾಂ ಹ್ಞೂ
ನನ್ನ ಮಗಳದ್ದು ಮುಖ್ಯವಾಗ್ತಿತ್ತು, ಅಮ್ಮ ಇದ್ದರು, ಅಮ್ಮ ನೋಡ್ಕೊಳ್ಳೋರು.
ಅಮ್ಮ ನೋಡ್ಕೋದ್ರೆ
ಇದೊಂದು ದೇವ್ರ ದಯ, ಗಾಡ್ ಗಿಫ್ಟ್ ಇದು ನನಗೆ. ಅದು ಬಿಟ್ಟರೆ ಕಾಲೇಜ್ನಲ್ಲಿ ಒಂದು ಥರದಲ್ಲಿ ಸುರಾನ ಕಾಲೇಜು, ಪ್ರೊಫೆಸರ್ ರಾಧಾಕೃಷ್ಣ, ನಮ್ಮ ಮ್ಯಾನೇಜ್ಮೆಂಟು, ಅವ್ರಿಗೆಲ್ಲರಿಗೂ ಗೊತ್ತಿತ್ತು. ಎಕ್ಸಾಂಪಲ್ ಮುಕ್ತ ಮುಕ್ತ ಸೀರಿಯಲ್.
ಹೌದು.
ಮುಕ್ತ ಸೀರಿಯಲ್ ಹೇಗೆ ಅಂದರೆ, ಅವಾಗ ನಮ್ಮದು ಆ್ಯನ್ಯುಯಲ್ ಸ್ಕೀಮ್ ಇತ್ತು ಕಾಲೇಜು, ಸೆಮಿಸ್ಟರ್ ಇರಲಿಲ್ಲ.
ಹಾಂ ಹ್ಞೂ
ನಾವು ಪಿ ಯು ಸಿ ಮತ್ತು ಡಿಗ್ರಿ ಎರಡು ಒಟ್ಟಿಗೆ ನಾನು ಪಾಠ ಮಾಡ್ತಿದ್ವಿ ನಾವು. ಬಟ್ ಏನಂದರೆ ಒಬ್ಬ ಟೀಚರ್ಗೆ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ನಾಲ್ಕು ಅವರ್ ಪಾಠ ಮಾಡೋಕ್ಕೆ ಇದೆ.
ಹ್ಞೂ ಹ್ಞೂ
ಸೊ ಮೊದಲ ನಾಲ್ಕು ಪೀರಿಯಡ್ ಇರುತ್ತಲ್ಲ, ಅದು ನೀಟಾಗಿ ವ್ಯತ್ಯಾಸ ಇಲ್ದಂಗೆ ನಡ್ಕೊಂಡು ಹೋಗಬೇಕು ಎನಿ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ.
ಹ್ಞೂ
ಏಯ್ಟ್ ತರ್ಟಿ ಕಾಲೇಜ್ ಶುರುವಾಗೋದು ಇದು. ನಾನೇನಾಗ್ತಿತ್ತು, ಏಯ್ಟ್ ತರ್ಟಿ ಕ್ಲಾಸಸ್ ಸಾಮಾನ್ಯವಾಗಿ ಹಾಕ್ಕೊಂಡು ಮೂರು ಪೀರಿಯಡು ಪಾಠ ಮುಗಿಸ್ತಾ ಇದ್ದೆ. ಗೊತ್ತಿತ್ತು ಯಾವುದೇ ಅಂದರೆ ಇವತ್ತಿಗೂ ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ ಒಂದು ಆಶ್ಚರ್ಯ ಇದೆ, ಮ್ಯಾಮ್ ಇಷ್ಟೊಂದೆಲ್ಲ ಫಿಲಮಲ್ಲಿ ಮಾಡಿದ್ದೀರಾ ನೀವು, ಸೀರಿಯಲಲ್ಲಿ ಮಾಡ್ತಿದ್ದೀರಾ, ಬಟ್ ಒಂದು ದಿವಸ ನಾನು ಕ್ಲಾಸ್ ಬಿಡ್ತಿರ್ಲಿಲ್ವಲ್ಲ.
ಹೌದು, ಅದಕ್ಕೆ ಕೇಳಿದ್ ನಾನು, ಟೈಮ್ ಮ್ಯಾನೇಜ್ಮೆಂಟ್ ಹೆಂಗಾಗ್ತಿತ್ತು ಅಂದೆ.
ಹಾಂ, ಸೊ ಮೊದಲ ಮೂರು ಪೀರಿಯಡು ನಾನು ಮುಗಿಸ್ತಾ ಇದ್ದೆ.
ಆಯಿತು.
ಎಕ್ಸಾಂಪಲ್ ಮುಕ್ತ ಟೀಮಿಗೆ ಚೆನ್ನಾಗಿ ಗೊತ್ತಿತ್ತು. ಬಾಕಿ ಟೀಮ್ಗಳಿಗೂ ಏನಾಗ್ತಿತ್ತು ಅಂತಂದರೆ ಪ್ರೊಡಕ್ಷನ್ ಹೌಸು ನನ್ನನ್ನು ಹನ್ನೆರಡೂವರೆ ಮೇಲೆ ಕರ್ಕೊಂಡು ಹೋಗೋರು ಸಾಮಾನ್ಯವಾಗಿ
ಓ ಹಾಗೆ ಮಧ್ಯಾಹ್ನ ಮೇಲೆ ಸ್ಕೆಡ್ಯೂಲ್ ನಿಮ್ಮದು.
ಸ್ಕೆಡ್ಯೂಲ್.
ಹಾಂ, ಓಕೆ.
ಸೊ ಆ ತುಂಬ ಜನ ಆ ಥರ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಾನು ಒಂದು ಇನ್ನೊಂದು ಫಿಲ್ಮು ಮಮ್ಮಿ ಸೇವ್ ಮೀ ಇದೆಯಲ್ಲ, ಪ್ರಿಯಾಂಕಾ ಉಪೇಂದ್ರ, ನಾನು, ಲೋಹಿತ್ ಡೈರೆಕ್ಷನ್ ಮಾಡಿರೋದು.
ಹ್ಞೂ ಹಾಂ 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 ಹಾಂ
ಅದು ninety percent shooting night shooting.
ಹ್ಞೂ ಹ್ಞೂ ಹ್ಞೂ
ಈ ಉಪೇಂದ್ರ ಅವರ ಇದರಲ್ಲಿ ರುಪೀಸಲ್ಲಿ ಸೆಟ್ ಹಾಕಿದ್ರು. ನೀವು ನಂಬ್ತಿರೋ ಇಲ್ವೋ, ಪ್ರತಿದಿನ ನಾಲ್ಕೂವರೆ ಕರೆಕ್ಟಾಗಿ ಕಾಲೇಜ್ ಮುಂದೆ ಗಾಡಿ ನಿಂತಿರೋದು ಸಂಜೆ.
ಸಂಜೆ. ಸೊ ಬೆಳಗ್ಗೆಯಿಂದ ಕಾಲೇಜು, ಸಂಜೆ ಹೋದ್ಮೇಲೆ ಮತ್ತೆ
ಹ್ಞೂ ಡೈರೆಕ್ಟಾಗೇ ನಾನು ಆ ಕಾಲೇಜಿಂದನೇ ಸೆಟ್ಗೆ ಹೊಟ್ಟೋಗವೆ.
ಮತ್ತು night shoot,
Night shoot night shoot ಒಂದೊಂದು ಸಲ ಅಂತೂ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ತನಕ ಶೂಟ್ ಆಗಿದ್ದು ಇದೆ.
ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತು college.
ಮನೆಗೆ ಬಂದು one hour half an hour ಮಲ್ಕೊಳ್ಳೋದು, ತಿರ್ಗಾ ಕಾಲೇಜ್ಗೆ ಹೋಗೋದು.
ನೋಡಿ, ನಿಮ್ಮ ಶ್ರಮ ನಮ್ಗೆ ಗೊತ್ತೇ ಇರಲ್ಲ. ಅಲ್ಲೆಲ್ಲ ನೀವು ಬಂದು ಹೋಗಿದ್ದು, ನೀವು ನೋಡಿದ್ದು ಹಿಂಗೆ ಹಿಂಗೆ ಅಂತಿರ್ತೀವಿ ನಾವೆಲ್ಲ. ಯಾವ ಸೀರಿಯಲ್ಲು ಬ್ರೇಕ್ ಥ್ರೂ ಕೊಟ್ಟಿದ್ದು ಅಂದರೆ ಎಲ್ಲಿ ನೋಡಿದ್ರು ಹೇ ನೀವಾ, ಹೇ ನೀವಾ ಅಂತಂದಿದ್ದು ಯಾವ ಸೀರಿಯಲ್ ನಿಮಗೆ?
ಸೀರಿಯಲ್ ಎರಡು ಮುಖ್ಯವಾದದ್ದು ನಾನು ಹೇಳಲೇಬೇಕು. ಒಂದು ಸಿರಿಗಂಧ, ಅದು ನಮ್ಮ ಮದುವೆಗೆ ಮುಂಚೆ.
ಹ್ಞೂ
ಯಾಕೆಂದರೆ ಸಿರಿಗಂಧನೇ ಕನ್ನಡದ ದೂರದರ್ಶನದ ಹಿಸ್ಟ್ರಿಯಲ್ಲಿ ಅಥವಾ ನನ್ನ ಭಾರತದ ದೂರದರ್ಶನ ಹಿಸ್ಟ್ರಿಯಲ್ಲೇನೆ ಒಂದು ಫೋಕ್ ವಿಷಯವನ್ನು ಇಟ್ಕೊಂಡು ಬಂದಂತಹ ಧಾರಾವಾಹಿ ಅದು. ನೂರ ಅರವತ್ತೈದು ವಾರ ಬಂತು. ಅದರಲ್ಲಿ ನಾನು ಮೋಹನ್ ಇಬ್ಬರು ಅರವತ್ತೆರಡು ಎಪಿಸೋಡನ್ನು, ಅರವತ್ತೆರಡು ವಾರವನ್ನು ನಾವು ಆ್ಯಂಕರಿಂಗ್ ಮಾಡಿದ್ದೀವಿ. ಯಾಕೆಂದರೆ ಮ ನಟರಂಗದ ಪಾಠ ಟಿ ಎನ್ ಸೀತಾರಾಮ್ ಅವರು ನಟರಂಗದ ಒಬ್ಬ ಮುಖ್ಯ ಸದಸ್ಯರವರು.
ಹಾಂ,
ಅವರ ನಮ್ಮೊಳಗ ನಮ್ಮೊಳಗೊಬ್ಬ ನಾಜುಕಯ್ಯದಲ್ಲೂ ನಾನು ಪಾತ್ರ ಮಾಡಿದ್ದೀನಿ.
ಪಾತ್ರ ಮಾಡಿದ್ರಿ.
ಸೊ ಅವ್ರಿಗೆ ಅಂದರೆ ವತ್ಸಲ ಏನು ಗೊತ್ತಾ, ನಾನು ಒಬ್ಬ ನಿರ್ದೇಶಕರ ನಟಿ.
ಹ್ಮ್ ಹ್ಮ್
ಒಬ್ಬ ನಿರ್ದೇಶಕರು ಡಿಸೈಡ್ ಮಾಡಿ ವತ್ಸಲ ಈ ಪಾತ್ರ ಮಾಡ್ಬೋದು ಅಂತ ನಿರ್ಧಾರ ಮಾಡಿ ಈ ಪಾತ್ರ ನೀನು ಮಾಡ್ತೀಯ ಅಂತ ಹೇಳಿದಾಗ ನಾನು ಏನಾದರೂ ಸರಿ ಅದಕ್ಕೆ ಹೋಗಿ ಪಾತ್ರ ಮಾಡ್ತೀನಿ. ಇವತ್ತುವರೆಗೂ ಮಾಡಿರೋ ಪಿಕ್ಚರ್ಗಳಲ್ಲೆಲ್ಲ ಅದೇ ಥರನೇ.
ಏನ್ ಪಾತ್ರದ ಹೆಸರು ಮುಕ್ತಾದಲ್ಲಿ?
ಶರಾವತಿ.
ಶರಾವತಿ. ಸೊ ಶರಾವತಿ ಮನೆ ಮಗಳಾಗಿ ಬಿಟ್ಟಳು ಆಗ. ಸೊ ಎಲ್ಲೋದ್ರೂ ನಿಮ್ಮನ್ನ ಕಂಡುಹಿಡಿದಿದ್ರಲ್ಲ?
ಈಗಲೂ ಕರ್ನಾಟಕದ ಯಾವುದೋ ಮೂಲೆ ಹಳ್ಳಿಗೆ ಹೋದ್ರೂ ಒಂದು ಸ್ವಲ್ಪ ಹಿಂಗೆ ನೋಡ್ತಾರೆ, ಒಂಚೂರು ಮುಖ ದಪ್ಪ ಆಗಿದೆ, ಆ ಥರದ್ದೇನೋ ಒಂಚೂರು ವ್ಯತ್ಯಾಸ ಆಗಿದೆ ಅಷ್ಟೇ ಬಂದಿದೆ.
ಹಾ ಹಾ ಸ್ಪೆಕ್ಸ್ ಬಂದಿದೆ ಹಾ
ಸೊ ಆಮೇಲೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ನೋಡ್ತಾ ಇರ್ತಾರೆ.
ಹಾ
ಆಮೇಲೆ ಈ ಕಡೆ ಬಂದ್ಬಿಟ್ಟು ನೀವು ಮುಕ್ತದಲ್ಲಿ ಮಾಡಿದ್ರಿ ಅಲ್ವಾ ಅಂತಾರೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಹರೀಶ, ಆ ಥರ ಕೇಳಿದ್ರೆ ಮಾತ್ರ ನಿಜವಾಗ್ಲೂ ಒಬ್ಬ ಒಂದು ಪಾತ್ರವನ್ನು ಜನ ಹಂಗೆ ರೆಕಗ್ನೈಸ್ ಮಾಡ್ತಾರಲ್ಲ ಅಂತ.
ಏನೋ
ಬಟ್ ಮುಕ್ತದಂಥ ಸೀರಿಯಲ್ ಇದೆಯಲ್ಲ, ಕನ್ನಡದ ಸೀರಿಯಲ್ ಹಿಸ್ಟ್ರಿನಲ್ಲೇ ಇದಕ್ಕೆ ಬಂದಂತಹ ಒಂದು ಪ್ರಸಿದ್ಧಿ ಅಂತ ಹೇಳೋಕ್ಕಾಗಲ್ಲ, ಅದೊಂದು ಕನ್ನಡದ ಕಿರುತೆರೆಯಲ್ಲೇ ಒಂದು ದಾಖಲೆ, ಮೈಲುಗಲ್ಲು ಇದು
ಮೈಲುಗಲ್ಲು ಮೈಲುಗಲ್ಲು ಅದು ವಿಶ್ವ ಕನ್ನಡ ಸಮ್ಮೇಳನ ತನಕ, ಚಿಕ್ಕ ಕಾರ್ಯಕ್ರಮದಿಂದ ಹಿಡಿದು ಅಥವಾ ದೊಡ್ಡ ಹಂಪಿ ಉತ್ಸವ ತನಕ, ದಸರಾ ಉತ್ಸವ ತನಕ, ಅಥವಾ ಪಟ್ಟದಕಲ್ಲು ಆನೆ ಆನೆಕಲ್ಲು ಆನೆಗುಂದಿ ಉತ್ಸವದ ತನಕ, many more Of course.
ತನಕ ಹಿಡಿದು ಹ್ಞೂ ಎಲ್ಲ many more. So ಹಾಗಾಗಿ ಮುಕ್ತ ಆದಮೇಲೆ ಸಾಕಷ್ಟು ಮಾಡಿದೆ ನಾನು. ಸಿಲ್ಲಿಲಲ್ಲಿ, ಪಾಪ ಪಾಂಡು, ಇದರಲ್ಲೆಲ್ಲ ಗೆಸ್ಟ್ ಅಪಿಯರೆನ್ಸ್ಗಳು.
ಹ್ಮ್ ಹ್ಮ್
ಅಂದರೆ ಈ ಟಿ ವಿದು ಯಾವ್ಯಾವ್ದು ಬರ್ತಿತ್ತೋ ಅದ್ರದ್ದೆಲ್ಲ ನಾನು ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ.
ಹ್ಮ್
ಮೇಯ್ನ್ ಇದು ಹೋಗ್ತಾ ಇತ್ತು, ಯಾವುದು ಮುಕ್ತ ಹೋಗ್ತಿತ್ತು.
ಹಾಂ
ಅದೆಲ್ಲ ಆದಮೇಲೆ ಯಾವ್ಯಾವುದು ಹೊಸ ಚಾನೆಲ್ಗಳು ಶುರುವಾಯಿತು.
ಹಾಂ
ನಿಮಗೆ ಉದಯ ಟಿ ವಿನಲ್ಲಿ ನಾನು ಮಾಡಿದ್ದು ಹರಟೆ, ಅದು ಮೊದಲ.
ಹ್ಮ್ ಓ ಕರೆಕ್ಟು. ಹಾಸ್ಯ ಭರಿತ ಕಾರ್ಯಕ್ರಮ, ಹರಟೆ ಕಾರ್ಯಕ್ರಮ.
ಹಾಂ, ಮ ಇದು ಯಾವುದು ಕಣ್ಣನ್ ಮಾಮ, ಅಂದರೆ ಹಿರೇಮಗಳೂರು ಕಣ್ಣನವರು.
ಹೌದು. ಸೊ ನೀವು ಲೀಡ್ ಮಾಡಿದ್ರಿ.
ಹಾಂ, ಅದೊಂದು ಎಕ್ಸಲೆಂಟು ಹತ್ತು ಎಪಿಸೋಡು, ಹಾಂ, Best ಅದು.
ಓಕೆ, ಅನುಮಾನನೇ ಇಲ್ಲ, the best. Correct,
ಅದಾದಮೇಲೆ ಝೀ ಶುರುವಾಯಿತು.
ಹೌದು.
ಈ ಟಿ ವಿನಲ್ಲಿ ಜಯಂತ್ ಕಾಯ್ಕಿಣಿಯವರು ತುಂಬ ಕಾರ್ಯಕ್ರಮಗಳು ಮಾಡ್ತಿದ್ರು. ಅವರಂತೂ ಅದ್ಭುತ ಕಾರ್ಯಕ್ರಮ. ಹೇಗೆ ಅಂದರೆ ಈ ಸ್ಟುಡಿಯೋದಲ್ಲಿ ನಾನು ಆ್ಯಂಕರಿಂಗ್ ಇರ್ತಿತ್ತು, ಆ ಕಡೆ ಜಯಂತ್ ಇರ್ತಿತ್ತು. ಜಯಂತ್ ಅವರು ಮೊದಲಿಂದ ಬಹಳ ಆತ್ಮೀಯ ಸ್ನೇಹಿತರು. ನಾನು ಅತ್ಯಂತ ಇಷ್ಟಪಡುವಂತಹ ಆತ್ಮೀಯರಲ್ಲಿ ಒಬ್ಬ ಕವಿಯಲ್ಲಿ ಅವ್ರನ್ನು, ನನಗೆ ಜಯಂತ್ ಕವಿಗಿಂತ ಹೆಚ್ಚಾಗಿ ಒಬ್ಬ ಕತೆಗಾರನಾಗಿ ತುಂಬ ಇಷ್ಟ ನನಗೆ. ಒಳ್ಳೆ ಕತೆಗಾರ ಜಯಂತ್ ಮಾತ್ರ.